ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಗುರುವಿನ ಒಂದು ಕರಕಮಲದೊಳಗ ಆಧ್ಯಾತ್ಮದ ಜ್ಞಾನವನ್ನು ಅರಿತುಕೊಂಡು ಮುಂದೆ ಲೋಕ ಸಂಚಾರವನ್ನು ಮಾಡುವಂಥ ಸಂದರ್ಭದೊಳಗೆ ಸಾವಿರಾರು ಪದಪದ್ಯಗಳನ್ನು ಬರೆದು ಅನೇಕ ಲೀಲೆಗಳನ್ನು ಮಾಡಿ ಇಂದಿಗೂ ಸಹಿತ ತಮ್ಮ ಇರುವಿಕೆಯ ಕುರುಹಾಗಿ ಶಿಶುನಾಳ ಗ್ರಾಮದೊಳಗೆ ಮಲ್ಲಿಗೆ ಬಳ್ಳಿಯನ್ನು ನೆಟ್ಟು ಹೋಗಿದ್ದಾರೆ. ಇಂತಹ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಪ್ರಾರಂಭದೊಳಗೆ ಏನು ಮಾಡ್ತಿದ್ರು ಅಂದ್ರೆ ಗಣಪತಿಯ ಸ್ತುತಿ ಮತ್ತು ಪರಮಾತ್ಮನ ಸ್ತುತಿಯನ್ನು ಬಹಳ ಸುಂದರವಾಗಿ ಮಾಡ್ತಿದ್ರು. ಹೀಗಿರುವಂಥ ಸಂದರ್ಭದೊಳಗೆ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಆ ಪರಮಾತ್ಮನ ಸ್ತುತಿಯನ್ನು ಬಹಳ ಸುಂದರವಾಗಿ ಬರೆದಿದ್ದಾರೆ. ಪಾಲಿಸಯ್ಯ ಪಾರ್ವತಿ ಪತಿ ತ್ರಿಲೋಕದೊಳಗೆ ನೀನೇ ವಿರತಿ. ನೋಡ್ರಿ, ಈ ಜಗತ್ತನ್ನು ಪಾಲನೆ ಮಾಡೋ ವಿಷ್ಣು ಪರಮಾತ್ಮ ಆದ್ರೆ ಪಾಲಿಸುವವ ಯಾರು ಅಂತಂದ್ರೆ ಪರಮಾತ್ಮದಾನ. ಇಲ್ಲಿ ನೊಂದವರಿಗೆ ಬೆಂದವರಿಗೆ ಯಾರು ಕಷ್ಟದೊಳಗಿರ್ತಾರ ಅವರು ಪರಮಾತ್ಮ ಅಂಥೇಳಿ ಓಂ ನಮಃ ಶಿವಾಯ ಅಂತಕ್ಕಂಥ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ತ್ರಿಕರಣ ಶುದ್ಧವಾಗಿ ಯಾರು ನುಡಿತಾರಲ್ಲ ಅವ್ರಿಗೇನು ಮಾಡ್ತಾನಂದ್ರೆ ಪರಮಾತ್ಮ ಶೀಘ್ರಾತಿ ಶೀಘ್ರದೊಳಗೆ ಬಂದು ಅವರ ಕಷ್ಟ ನಷ್ಟಗಳನ್ನು ದೂರ ಮಾಡಿ ಅವರಿಗೆ ವರವನ್ನು ಕೊಟ್ಟು ಹೋಗ್ತಾನ ಅಂತಕ್ಕಂಥದ್ದು. ಆದ್ದರಿಂದ ಪರಮಾತ್ಮನಿಗೆ ಏನಂತ ಕರೀತಾರಂದ್ರೆ ಆಶುತೋಷ ಅಂತ ಹೇಳಿ ಕರೀತಾರ. ಅಂದ್ರೆ ಸ್ವಲ್ಪ ಒಂದು ಬಿಲ್ವಪತ್ರಿ ಗಂಗಾಜಲ ಇವೆರಡು ಇದ್ದು ಬಿಟ್ರೆ ಪರಮಾತ್ಮನ ಪೂಜೆ ಸಾಂಗವಾಗಿ ನಡಿತೈತಿ ಅಂತಕ್ಕಂಥದ್ದನ್ನು ಇಲ್ಲಿ ಬರೀತಾರೆ. ಗಂಗಾಧರನ ಸ್ತುತಿ ಧ್ಯಾನಿಸುವ ಆತ್ಮಾಭೀರತಿ ಕರುಣೆ ಕೈಲಾಸ ಕಧಿಪತಿ ನೀನೆ ಅಂತ ಹೇಳಿ. ಅಂದ್ರೆ ಆ ಗಂಗೆಯನ್ನು ಜಡೆಯೊಳಗೆ ಧರಿಸಿದಂಥವ ಯಾರು ಅಂತಂದ್ರೆ ಪರಮಾತ್ಮ. ಗಂಗೆಯನ್ನು ಈ ಭೂಮಂಡಲಕ್ಕೆ ಬಿಟ್ಟಂಥ ಸಂದರ್ಭದೊಳಗೆ ಬೋರ್ಗರೆದು ಹದಿನಾಲ್ಕು ಲೋಕಗಳನ್ನು ಅಲ್ಲೋಲ ಕಲ್ಲೋಲ ಮಾಡುವಂಥ ಸಂದರ್ಭದೊಳಗೆ ಆ ಬ್ರಹ್ಮ ಮತ್ತು ವಿಷ್ಣು ಏನು ಮಾಡ್ತಾರಂದ್ರೆ ಇವಳನ್ನು ಧಾರಣೆ ಮಾಡಪ್ಪ ನಿನ್ನ ಜಡಿಯೊಳಗೆ ಅಂಥೇಳಿ ಕೇಳಿದಾಗ ಆ ಜಡಿಯೊಳಗೆ ಗಂಗೆಯನ್ನು ಬಂಧನ ಮಾಡಿ ಇಟ್ಟಂಥವ ಯಾರು ಅಂತಂದ್ರೆ ಗಂಗಾಧರನ ಒಂದು ನಾಮವನ್ನು ಪಡೆದಂತಹ ಪರಮಾತ್ಮ ನೀನದಿ. ಆದ್ದರಿಂದ ನಿನ್ನ ನಾಮಸ್ಮರಣೆಯನ್ನು ಮಾಡುವಂಥ ಸಂದರ್ಭದೊಳಗೆ ನನ್ನ ಆತ್ಮ ಏನಂತಂದ್ರೆ ಅತ್ಯಂತ ಸಂತೋಷದಿಂದ ಕುಣಿದು ಕುಣಿದು ನಿನ್ನ ನಾಮಸ್ಮರಣೆಯನ್ನು ಆನಂದದಿಂದ ನಿಮ್ಮ ನಿನ್ನ ನಾಮಸ್ಮರಣೆಯನ್ನು ಮಾಡ್ತತಿ ಅಂಥೇಳಿ ಕರುಣಿ ಕೈಲಾಸ ಕಧಿಪತಿ, ಇಂತಹ ಪರಮಾತ್ಮ ನೀನದಿಯಲ್ಲ, ನೀನು ಕೈಲಾಸದ ಅಧಿಪತಿ ಅಧಿಪ ಅಂಥೇಳಿ ಬರೀತಾರೆ. ಗಿರಿಜಾರಮಣನ ಸ್ತುತಿ ಭಜಿಸಿ ಶಿವಯೋಗದ ಸ್ಥಿತಿ ಸಿದ್ಧ ಶಿವಯೋಗಿಗಳಿಗೆ ಸುಮತಿ ಅಂಥೇಳಿ. ನೋಡ್ರಿ, ಇಂತಹ ಪರಮಾತ್ಮ ಯಾರ್ಯಾರಿಗೆ ಏನೇನು ವರ ಕೊಡ್ತಾನಂತಂದ್ರೆ ಗಿರಿಜಾರಮಣನ ಸ್ತುತಿ, ಆ ಗಿರಿರಾಜನ ಮಗಳಾಗಿರ್ತಕ್ಕ ಮಗಳಾಗಿ ಹುಟ್ಟಿರ್ತಕ್ಕಂಥ ಆ ಪಾರ್ವತಿ ದೇವಿಯನ್ನು ಆ ಮದುವೆ ಮಾಡಿಕೊಂಡಿರ್ತಕ್ಕಂಥ ಪರಮಾತ್ಮನ ಒಂದು ಸ್ತುತಿ ಮಾಡೋದ್ರಿಂದ ಏನಾಗ್ತತಿ ಅಂತಂದ್ರೆ ಶಿವಯೋಗದ ಸ್ಥಿತಿ. ಆ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ನಾವು ಜಪ ಮಾಡ್ಕೊಂತ ಗುರುವಿನ ಒಂದು ಗುರುವಿನ ಒಂದು ಕರುಣೆಯಿಂದ ಆ ಒಂದು ದೀಕ್ಷೆಯನ್ನು ತೆಗೆದುಕೊಂಡು ಜಪ ಮಾಡ್ಕೊಂತ ಕುಂತ್ರ ಏನು ಒದಗಿ ಒದಗಿ ಬರ್ತೈತಿ ನಮಗಂತಂದ್ರೆ ಶಿವಯೋಗದ ಸ್ಥಿತಿ ನಮಗೆ ಒದಗಿ ಬರ್ತೈತಿ. ಇದು ಎಂಥವರಿಗೆ ಸಾಧ್ಯ ಆಗ್ತೈತಿ ಅಂತಂದ್ರೆ ಸಿದ್ಧರಿಗೆ, ಶಿವಯೋಗಿಗಳಿಗೆ, ಸುಮತಿಗಳಿಗೆ ಈ ಒಂದು ಯೋಗದ ಸ್ಥಿತಿ ಪ್ರಾಪ್ತ ಆಗ್ತತಿ ಅಂಥೇಳಿ. ಅಂದರೆ ಸಿದ್ಧರು ಅಂತಂದ್ರೆ ಎಲ್ಲ ಸಂಸಾರ ತ್ಯಾಗವನ್ನು ಬಿಟ್ಟು ಪರಮಾತ್ಮನನ್ನು ಕಾಣಲಿಕ್ಕೆ ಸಿದ್ಧರಾಗಿ ನಿಂತವರು. ಇನ್ನು ಶಿವಯೋಗಿಗಳು ಅಂತಂದ್ರೆ ಯೋಗದೊಳಗೆ ಸದಾ ಶಿವನನ್ನು ಕಾಣ್ತಕ್ಕಂಥವ್ರು ಶಿವಯೋಗಿಗಳು. ಇನ್ನು ಸುಮತಿಗಳು ಅಂತಂದ್ರೆ ಸದಾ ನಿರ್ವಿಕಲ್ಪ ಸಮಾಧಿಯನ್ನೇ, ಮೋಕ್ಷವನ್ನೇ ಪಡೀಬೇಕು ಅಂತಕ್ಕಂಥ ಒಳ್ಳೆಯ ಬುದ್ಧಿಯನ್ನು ಹೊಂದಿರತಕ್ಕಂಥವ್ರಿಗೆ ಏನಂತ ಕರೆದ್ರು ಅಂದ್ರೆ ಸುಮತಿಗಳು ಅಂಥೇಳಿ ಕರೆದ್ರು. ಆದ್ದರಿಂದ ಆ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಈ ಮೂರು ಸ್ಥಿತಿಗಳು ಉಂಟಾಗ್ತವ. ಒಬ್ಬ ಸಿದ್ಧನಾಗ್ತಾನ, ಇಲ್ಲ ಶಿವಯೋಗಿ ಆಗ್ತಾನ, ಇಲ್ಲ ಸುಮತಿ ಆಗ್ತಾನ ಅಂತಕ್ಕಂಥದ್ದು. ಆದ್ದರಿಂದ ಆ ಮಂತ್ರಕ್ಕಷ್ಟು ಶಕ್ತಿ ಐತೆ ಅಂಥೇಳಿ ಶರೀಫಜ್ಜವರು ಬರೀತಾರೆ. ಬೇಗನೆ ಹೊಂದಿಸು ಸದ್ಗತಿ ಶಿಶುನಾಳ ದೀಶನೇ ಗತಿ ಕೊಡು ಬೇಗ ನನಗೆ ಮುಕುತಿ ಅಂಥೇಳಿ. ಅದಕ್ಕೆ ಇಂತಹ ಮಂತ್ರದ ಒಂದು ಪ್ರಯೋಗದಿಂದ ಆ ಪರಮಾತ್ಮನ ಸ್ತುತಿಯನ್ನು ಮಾಡಾಕತ್ತೇನಪ್ಪ, ಆದ್ದರಿಂದ ನೀನು ನನಗೇನು ಮಾಡ್ಬೇಕಂತಂದ್ರೆ ಬೇಗನೆ ಕೊಡು ಸದ್ಗತಿ, ನನಗೆ ಈ ಮನುಷ್ಯ ಜನ್ಮದಿಂದ ಏನು ಮಾಡಿಬಿಡು ಅಂದ್ರೆ ಸದ್ಗತಿಯನ್ನು ಕೊಡು. ಇದಕ್ಕೆ ಕಾರಣ ಯಾರು ಅಂತಂದ್ರೆ ಶಿಶುನಾಳ ದೀಶನೇ ಗತಿ. ಇದನ್ನ ನನಗೆ ಸದ್ಗತಿಯನ್ನು ಕೊಡುವ ಹಂಗೆ ಪ್ರೇರೇಪಣೆ ಮಾಡಿದವ ಯಾರು ಅಂತಂದ್ರೆ ಆ ಶಿಶುನಾಳ ಗ್ರಾಮದೊಳಗಿರ್ತಕ್ಕಂಥ ಆ ಗ್ರಾಮದ ಒಡೆಯನಾಗಿರ್ತಕ್ಕಂಥ ಬಸವಣ್ಣ, ಶಿಶುನಾಳ ಗ್ರಾಮದ ಬಸವಣ್ಣನ ಇದಕ್ಕೆ ಏನು ಮಾಡ್ಯಾನಂದ್ರೆ ಪ್ರೇರಣೆ ಪ್ರೇರಣೆಯನ್ನು ಮಾಡಿದಾನ. ಅದಕ್ಕೆ ನನಗೆ ಸದ್ಗತಿಯನ್ನು ಕೊಡು, ಕೊಡು ಬೇಗ ನೀನು ಮುಕುತಿ ಅಂಥೇಳಿ. ಇವಿಷ್ಟೆಲ್ಲ ಆದ್ಮೇಲೆ ನಾನು ನನಗೆ ಏನು ಮಾಡಪ್ಪ ಅಂದ್ರೆ ಕೈವಲ್ಯ ಪದ ದೊರಕುವಂಗ ಮೋಕ್ಷವನ್ನು ಕೊಟ್ಟು ಬಿಡು, ಮುಕ್ತಿಯನ್ನು ಕೊಟ್ಟು ಬಿಡು, ನಿನ್ನ ಒಂದು ಪಾದದೊಳಗೆ ನನ್ನನ್ನು ಲೀನ ಮಾಡಿಸ್ಕೋ ಅಂಥೇಳಿ ಶರೀಫಜ್ಜವರು ಆ ಪರಮೇಶ್ವರನನ್ನು ಕುರಿತು ಭಾಳ ಅದ್ಭುತವಾದಂಥ ಒಂದು ಪದ್ಯವನ್ನು ಬರೆದಿದ್ದಾರೆ. ಆದ್ದರಿಂದ ಗುರುವಿನ ಎಲ್ಲ ನುಡಿಗಳನ್ನು ನಾವು ಕೇಳಿ ಆ ಶರಣಾಗತರಾದ್ರೆ ನಮಗೂ ಸಹಿತ ಭಾಳ ಒಳ್ಳೆಯದು ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.